ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಜ್ಯೋತಿಕನ ಹತ್ರ ಪಾರಿಜಾತ ಬಂದ್ಬಿಟ್ಟು ಗೋಲ್ಡ್ ಎಲ್ಲ ಮುಗ್ದೋಯ್ತು ಮುಗ್ದೋಯ್ತು ಅಂತ ಟೆನ್ಷನ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಏನಾಯಿತು ಗ್ರ್ಯಾನಿ ಅಂತ ಅನ್ಬೇಕಾದ್ರೆ, ನಮ್ಮ ಸಿದ್ದು ಇದನ್ನೆಲ್ಲ ಅವನು ಪೊಲೀಸ್ ಅವರಿಗೆ ತುಂಬ ಪ್ರೆಷರ್ ಕೊಡ್ತಾ ಇದ್ದಾನೆ, ಆ ಕೇಸ್ನ ಬೇಗ ಆದಷ್ಟು ಬೇಗ ರಿಓಪನ್ ಮಾಡಿ, ಹಾಗೆ ಯಾರು ಕೊಲೆಗಾರ ಅಂತ ಕಂಡಿಡಿರಿ ಅಂತ ಎಲ್ಲ ರಿಓಪನ್ ಮಾಡಿ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳ್ಬೇಕಾದ್ರೆ ಇಲ್ಲಿ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಏನು ಹೇಳ್ತಾ ಇದ್ದೆ ಗ್ರಾನಿ, ಸರಿಯಾಗಿ ಹೇಳು, ನನಗೆ ಮೊದಲೇ ತಲೆ ಕೆಟ್ಟಿದೆ ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ನೀನು ಸಿಟ್ಟು ಮಾಡ್ಕೋಬೇಡ, ಏನು ಗೊತ್ತಾ, ಪೊಲೀಸವರು ನವೀನ್ ಜಾರ್ನ ಹಿಡಿದ್ಬಿಟ್ಟು ಎಲ್ಲಿದ್ದಾನೆ ಅಂತ ಹಿಡ್ಕೊಂಡು ಅರೆಸ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಂತ ಅನ್ಬೇಕಾದ್ರೆ ಅವ್ನ ಮಾತನ್ನ ಕೇಳಿ ಶಾಕಾಗಿ ಇಲ್ಲಿ ಜ್ಯೋತಿಕಾ ಹಾಗೆ ನಿಂತ್ಕೊಬಿಡ್ತಾಳೆ. ಹಾಗೇನಾದರೂ ಆದರೆ ನಮ್ಮ ಕುತ್ತಿಗೆಗೆ ಬರೋದಂತೂ ಗ್ಯಾರಂಟಿ ಗೋಲ್ಡಿ, ಏನು ಮಾಡೋದು ಅಯ್ಯೋ ದೇವ್ರೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ತುಂಬ ಟೆನ್ಷನ್ ಮಾಡ್ಕೊಂಡು ಜ್ಯೋತಿಕಾ ನರಳಾಡ್ತಿರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ತುಂಬ ಬೇಜಾರು ಮಾಡ್ಕೊಂಡು ಗೋಲ್ಡಿ ತನ್ನ ಅಪ್ಪನಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಛೇ, ಯಾವಾಗಲೂ ಸಹ ಇವನೊಂದು ಗೋಳು ಇದ್ದಿದ್ದೆ ಅಂತ ಅಂದ್ಬಿಟ್ಟು ಪಾಲಾಕ್ಷನಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಹಾಂ ಹೇಳು ಮಗಳೇ, ಇವಾಗ ಮಾಡಿದ್ಯಲ್ಲ, ನಿನ್ನ ಫೋನಿಗೋಸ್ಕರನೇ ನಾವು ಕಾಯ್ತಾ ಇದ್ವಿ, ಅಲ್ಲಿ ಯಾವ ರೀತಿ ಇದೆ ಸಿಚುವೇಶನ್ ಅಂತ ಮಾಡಿದರೆ ಬೇಜಾರು ಮಾಡ್ಕೋತೀಯ ಅಂತ ನಾವು ಕಾಲ್ ಮಾಡಲಿಲ್ಲ, ಹೇಳು ಮಗಳೇ ಅಂತ ಕೇಳ್ತಿರ್ಬೇಕಾದ್ರೆ ಇಲ್ಲಿ ತುಂಬ ಕೋಪ ಮಾಡ್ಕೊಂಡು ಜ್ಯೋತಿಕಾ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಈ ಕಡೆಯಿಂದ ಪ್ರಾಬ್ಲಮ್ ನನಗಿಲ್ಲ, ಆದರೆ ಇರೋದೆಲ್ಲ ನಿಮ್ಮ ಕಡೆಯಿಂದಲೇ, ನಿಮ್ಮ ಮಗ ಮಾಡಿರೋ ಅವಾಂತರದಿಂದವ ಪೊಲೀಸ್ನವರು ಯಾವಾಗ ಬೇಕಾದರೂ ಬಂದು ಅವನನ್ನು ಅರೆಸ್ಟ್ ಮಾಡ್ಬೋದು, ಆ ಟೆನ್ಷನಲ್ಲಿ ನಾನು ಸಾಯ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಪಾಲಾಕ್ಷನು ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಮಗಳೇ, ಆದರೆ ಏನು ಮಾಡಲಿ, ಇವನು ಗೊತ್ತಿಲ್ಲದೇ ಈ ಥರ ಮಾಡಿದ್ದಾನೆ, ಬಿಸಿ ರಕ್ತ, ಆದರೆ ಹಂಗಂತ ಪೊಲೀಸ್ನವರು ಬಿಡಲ್ವಲ್ಲ, ಅರೆಸ್ಟ್ ಮಾಡೇ ಮಾಡ್ತಾರೆ ಅಂತ ಹೇಳ್ತಾ ಇರಬೇಕಾದ್ರೆ ಜ್ಯೋತಿಕಾ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಪಾಲಾಕ್ಷ ಹೇಳ್ತಾ ಇರ್ತಾನೆ, ಪೊಲೀಸ್ನವ್ರಂದರೆ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಂತ ನಿನಗೆ ಗೊತ್ತಲ್ವಮ್ಮ, ಅಕಸ್ಮಾತು ಆ ಟೆನ್ಷನಲ್ಲಿ ಅಥವಾ ಅವನು ಒದೆ ಕೊಟ್ಟಾಗ ಇವನು ತಡ್ಕೊಳಕ್ಕಾಗ್ದಲೆ ಏನಾದರೂ ನಿನ್ನ ಹೆಸರು ಬಾಯ್ಬಿಟ್ರಿ ಏನು ಮಾಡಲಿ ಅನ್ನೋದೇ ನನಗೆ ದೊಡ್ಡ ಟೆನ್ಷನ್ ಆಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಜ್ಯೋತಿಕನು ಸಹ ತುಂಬ ಟೆನ್ಷನ್ ಆಗಿ ತನ್ನ ಅಪ್ಪನ ಮುಖನ ನೋಡ್ಕೊಂಡು ಹಾಗೆ ಮೊಬೈಲಲ್ಲಿ ಸಿಟ್ ಮಾಡ್ಕೊಂಡಿರ್ತಾಳೆ. ಮತ್ತೆ ಪಾಲಾಕ್ಷ ಜ್ಯೋತಿಕಾಗೆ ಹೇಳ್ತಾ ಇರ್ತಾನೆ, ನೋಡು ಮಗಳೇ, ಅವನು ನಿನ್ನ ಬಗ್ಗೆ ಆಗಲಿ ಅಥವಾ ದಶರಥ ಮಗಳ ಬಗ್ಗೆ ಆಗಲಿ ಏನು ಬಾಯ್ ಬಿಡಬಾರ್ದು ಅಂತ ಅಂದರೆ ನೀನೇ ಅವನನ್ನು ಪೊಲೀಸ್ನವರಿಂದ ತಪ್ಪಿಸ್ಬೇಕು ಮಗಳೇ ಅಂತ ಹೇಳಿದಾಗ ಮತ್ತೆ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಹಾಗಂತ ನಿನ್ನ ತಮ್ಮ ನವೀನನ್ನೇ ಮಾತಾಡಿದ್ದು, ಬೇಕಾದರೆ ನೀನೇ ಮಾತಾಡು ಅಂತ ನವೀನ್ ಕೈಲಿ ಫೋನ್ ಕೊಟ್ಟಾಗ, ಅಕ್ಕ ನೀನೇ ನನ್ನ ಕಾಪಾಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಅಕ್ಕ ಅಂತೆ ಅಕ್ಕ ಅಂತ ಜೋರಾಗಿ ಕಿರ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಗೊಂಡಿ ಸಮಾಧಾನ ಮಾಡ್ಕೋ, ಇದು ಆಸ್ಪತ್ರೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ನನ್ನ ಹತ್ರ ಬಂದಿದ್ದೀಯಾ ಅಕ್ಕ ಸರಿ ಮಾಡು ಅಂತವ, ದುಡುಕಿ ಈ ನಿರ್ಧಾರ ಮಾಡಿದೆಯಲ್ಲ, ಮಾಡೋಕ್ಕೂ ಮುಂಚೆ ನೀನು ಯೋಚನೆ ಮಾಡಬೇಕಿತ್ತು ಅಂತ ಬೈತಾ ಇರ್ತಾಳೆ. ಈ ಕಡೆ ಮತ್ತೆ ನವೀನ ಹೇಳ್ತಾ ಇರ್ತಾನೆ, ಅಕ್ಕ ದುಡುಕಿ ಏನೋ ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸು, ಇದು ನನಗೆ ಫಸ್ಟ್ ಟೈಮ್ ಈ ಪೊಲೀಸು ಕೇಸು ಎಲ್ಲ ಫಸ್ಟ್ ಟೈಮು ನನ್ನನ್ನು ಅವರು ಕರ್ಕೊಂಡೋಗಿ ಅರೆಸ್ಟ್ ಮಾಡಿದರೆ ನನ್ನ ಭವಿಷ್ಯನೇ ಹಾಳಾಗುತ್ತೆ, ಏನು ಮಾಡಲಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಅಕ್ಕ ಅವ್ರೇನಾದ್ರು ಕೊಡೋ ಟಾರ್ಚರ್ಗೆ ನಾನು ನಿನ್ನ ಹೆಸರು ಹೇಳಿದರೆ ತುಂಬ ಕಷ್ಟ ಆಗುತ್ತೆ ಅಕ್ಕ, ಏನು ಮಾಡಲಿ ಅಂತ ಅಂದಾಗ ಈ ಕಡೆ ಜ್ಯೋತಿಕಾಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಹೇಳ್ತಾ ಇರ್ತಾನೆ, ಎಷ್ಟರಾಗಲಿ ನಾವಿಬ್ಬರು ಒಂದೇ ರಕ್ತ ಹಂಚ್ಕೊಂಡು ಹುಟ್ಟೋರಲ್ವಾ, ಪ್ಲೀಸ್ ಹೆಲ್ಪ್ ಮಾಡು ಅಂತ ಕೇಳ್ತಾ ಇರ್ತಾನೆ.
ನೀನು ನನಗೆ ಸಹಾಯ ಮಾಡ್ತೀಯ ಅಲ್ವಾ ಅಕ್ಕ ಅಂತ ಮತ್ತೆ ಕೇಳ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ಇಲ್ಲಿ ಜ್ಯೋತಿಕಾ ಫೋನ್ ಕಟ್ ಮಾಡಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟನ ಸ್ಕೂಲಿಗೆ ಕಳ್ಸೋಕ್ಕೆ ಸಿದ್ದು ತಿಂಡಿ ಎಲ್ಲ ತಿನ್ನಿಸಿ ರೆಡಿ ಮಾಡಿ ಹೋಮ್ವರ್ಕ್ ಎಲ್ಲ ಮಾಡಿಸ್ತಾ ಇರ್ತಾನೆ. ಹಾಗೆ ಸ್ಕೂಲಿಗೆ ಕರ್ಕೊಂಡೋಗಿ ಪಿಕಪ್ ಡ್ರಾಪ್ ಎಲ್ಲನೂ ಸಹ ಈ ಕಡೆ ಸಿದ್ದುನೇ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ತಾತನೂ ಸಹ ಶಿವನಾರಾಯಣ ಯೋಚನೆ ಮಾಡ್ತಾ ಇರ್ತಾರೆ, ಇಷ್ಟು ದಿನ ಆದರೂ ನನ್ನ ಸೊಸೆ ಡಿಸ್ಚಾರ್ಜ್ ಆಗಿ ಬರಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಇನ್ನೊಂದು ಕಡೆ ಸುಮಿತ್ರಗೆ ತುಂಬ ಕೇರ್ ಮಾಡಿಕೊಂಡು ತನ್ನ ಮಗಳು ಹೇಗೆ ಆರೈಕೆ ಮಾಡ್ತಾರೋ ಅದೇ ರೀತಿ ಶಾರದಾ ಸುಮಿತ್ರನಿಗೆ ಆರೈಕೆ ಮಾಡ್ತಿರ್ಬೇಕಾದ್ರೆ ಸುಮಿತ್ರ ಕಣ್ಣೀರು ಹಾಕ್ತಾ ಇರ್ತಾಳೆ. ನೀವು ಅಳಬೇಡಿ, ನಾನು ಇದ್ದೀನಿ ಅಮ್ಮ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಸೇವೆನೂ ಸಹ ಶಾರದಾನೆ ಮಾಡ್ತಾ ಇರಬೇಕಾದ್ರೆ ಸುಮಿತ್ರ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಮತ್ತೆ ಇನ್ನೊಂದು ಕಡೆ ಪೊಲೀಸವರು ಸಹ ಹುಡುಕ್ತಾ ಇರ್ತಾರೆ. ನವೀನನ್ನ ಹುಡುಕ್ತಾ ಇರಬೇಕಾದ್ರೆ ನವೀನ ಓಡೋಗಿ ಅವನ ಫ್ರೆಂಡ್ ಸಿಕ್ಕಾಕೊಬಿಡ್ತಾನೆ. ಅವಾಗ ಸಿಕ್ಕಾಬಟ್ಟೆ ಹೊಡೆದು ಅವನನ್ನ ಸ್ಟೇಷನ್ಗೆ ಕರ್ಕೊಬರ್ತಾ ಇರ್ತಾರೆ. ಇನ್ನೊಂದು ಕಡೆ ದೀಪು ಪುಟ ಬರ್ತಾ ಇರ್ತಾಳೆ. ಒಂದು ಫ್ರೆಂಡ್ ನನಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅವಳನ್ನ ತೊಡೆ ಮೇಲೆ ಮನಸ್ಕೊಂಡು ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ಕೊಂಡು ಹಾಗೆ ಸೋಫಾ ಮೇಲೆ ಮಲಗಿಬಿಡ್ತಾನೆ. ಹೀಗೆ ದಿನ ಕಳೆದಂತೆ ಕಳೆದಂತೆ ಈ ಕಡೆ ಸುಮಿತ್ರ ಚೇತರಿಸ್ಕೊಳ್ತಿರ್ಬೇಕಾದ್ರೆ ಮತ್ತೆ ಬಂದು ಹೇಳ್ತಾ ಇರ್ತಾರೆ, ಗೋಲ್ಡಿ ತುಂಬ ಚೆನ್ನಾಗಿದೆಯಮ್ಮ ಅಂತ ಕೇಳ್ತಾ ಇರಬೇಕಾದ್ರೆ ಚೆನ್ನಾಗಿದ್ದೀನಿ ಮಗಳೇ ಅಂತ ಮುತ್ಕೊಟ್ಟು ಅವಳನ್ನು ಸಹ ಸಮಾಧಾನ ಮಾಡ್ತಾ ಇರ್ತಾಳೆ. ಡಾಕ್ಟರ್ ಮನು ಬಂದು ಎಲ್ಲ ಟೆಸ್ಟ್ ಮಾಡಿ ಎಲ್ಲ ಚೆಕಪ್ ಮಾಡಿ ಇವಾಗ ನೀವು ಚೇತರಿಸ್ಕೊಂಡಿದ್ದೀರಾ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಪಾರಿಜಾತ ಗೋಲ್ಡಿ ಅವರು ಸಹ ಹಾಸ್ಪಿಟಲ್ಲಿ ಸ್ಟೇ ಆಗಿ ಉಳ್ಕೊಂಡಿರ್ತಾರೆ. ಹಾಗೆ ದಶರಥನು ಬಂದು ಸಹ ತನ್ನ ಹೆಂಡ್ತಿನ ನೋಡ್ಕೊಳ್ತಿರ್ಬೇಕಾದ್ರೆ ಅವಳು ತುಂಬ ಖುಷಿಪಟ್ಟು ಇವಾಗ ಹುಷಾರಿದ್ದೀನಿ, ನಾನು ಚೇತರಿಸ್ಕೊಂಡಿದ್ದೀನಿ ಅಂತ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಆದರೆ ಇನ್ನೊಂದು ಕಡೆ ಮತ್ತೆ ನವೀನನ್ನ ಪೊಲೀಸ್ ಹುಡುಕ್ತಾ ಇರ್ತಾರೆ. ಅವನು ಕದ್ದು ಮುಚ್ಚಿ ನವೀನ ಓಡಾಡ್ತಾ ಇರ್ತಾನೆ. ಶಾರದಾ ಮಾತ್ರ ಪ್ರತಿದಿನ ಈ ಕಡೆ ಸುಮಿತ್ರನ ಸೇವೆ ಮಾಡಿ ಕಾಲು ಒತ್ತುತ್ತಾ ಇರ್ತಾಳೆ. ಹಾಗೆ ಕಾಲು ಹೊತ್ಕೊಂಡು ಹಾಗೆ ನಿದ್ದೆ ಮಾಡಿಬಿಡ್ತಾಳೆ. ಅವಳು ಕಾಲು ಜಾಗದಲ್ಲೇ ನಿದ್ದೆ ಮಾಡಿಬಿಟ್ಟು ಹಾಗೆ ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಅವನ ಫ್ರೆಂಡ್ ಹರಿ ಬರ್ತಾನೆ. ಸಿದ್ದು ಫ್ರೆಂಡ್ ಹರಿ ಬಂದು ಹೇಳ್ತಾ ಇರ್ತಾನೆ, ಏನು ಮಗ ನಾನು 2 ಡೇಸ್ ಇಲ್ಲ ಅಷ್ಟರೊಳಗೆ ಏನೇನೋ ಆಗೋಯ್ತಲ್ಲ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ಕಣೋ, 2 ದಿನದಲ್ಲಿ ಇಡೀ ಸಿನಿಮಾನೇ ತೋರಿಸ್ತಿದ್ದೀರಲ್ಲೋ, ಒಳ್ಳೇದಾಯ್ತು ಬಿಡು ಅಂದಾಗ, ಏನು ಒಳ್ಳೇದಾಯ್ತು ಮಗ ಈ ಥರ ಹೇಳ್ತಿದ್ಯಲ್ಲ, ಅತ್ತೆ ಎಷ್ಟು ಕಷ್ಟಪಡ್ತಿದ್ದಾರೆ ಅದು ನಿನಗೆ ಗೊತ್ತಾ, ಅದರಲ್ಲೂ ಜೊತೆಗೆ ಅಂದಾಗ, ಹಾಂ ನಿಮ್ಮ ಹುಡುಗಿನೂ ಕಷ್ಟಪಡ್ತಿದ್ದಾರೆ ಅದಕ್ಕೆ ನಿನಗೆ ಬೇಜಾರಾಗ್ತಿದೆಯಾ, ಅದಕ್ಕೆ ನಾನು ಹೇಳಿದ್ದು ಒಳ್ಳೇದಾಯ್ತು ಬಿಡು ಅಂತ ಮತ್ತೆ ಹರಿ ಹೇಳ್ತಾ ಇರ್ತಾನೆ. ಸಿದ್ದು ಹೇಳ್ತಾ ಇರ್ತಾನೆ, ಲೋ ಏನು ಗೊತ್ತಾ, ಶಾರದವ್ರು ಇಲ್ಲ ಅಂತಂದರೆ ನಮ್ಮ ಅತ್ತೆನ ನಾವು ಕಳ್ಕೊಬೇಕಾಗಿತ್ತು, ಅವರಿಂದ ಇವತ್ತು ಬದುಕಿ ಬಂದಿದ್ದಾರೆ ಅಂತ ಹೇಳ್ತಾ ಇರಬೇಕಾದ್ರೆ, ಲೋ ನಿಮ್ಮ ಅತ್ತೆ ಮಾತ್ರ ಅಲ್ಲ ನಿಮ್ಮ ಮನೆಯವರೆಲ್ಲರೂ ಸಹ ಶಾರದನಿಂದಲೇ ಬದುಕಿರೋದು, ಜೊತೆಗೆ ನೀನು ಅಲ್ವೇನೋ ಅಂತ ನಗಾಡ್ಕೊಂಡು ಹರಿ ಹೇಳ್ತಾ ಇರ್ತಾನೆ. ಹರಿ ಹೇಳ್ತಾ ಇರ್ತಾನೆ, ನಾನ್ಯಾಕೋ ನಿನಗೆ ತಮಾಷೆ ಮಾಡಲಿ. ಮತ್ತೆ ಹರಿ ಹೇಳ್ತಾ ಇರ್ತಾನೆ, ನೋಡು ಯಾವುದೋ ಕಾಲದಲ್ಲಿ ನಿನ್ನನ್ನು ಚಿಕ್ಕ ವಯಸ್ಸಿನಲ್ಲಿ ಅವರು ಕಾಪಾಡಿದ್ರು ಅಲ್ವಾ ಆಪತ್ ಬಾಂಧವ್ಯ ಅಂದಾಗ ಹೂಕಣು ಅಂತ ಹೇಳ್ತಾ ಇರ್ತಾನೆ. ಅವಾಗ ಮತ್ತೆ ಹೇಳ್ತಾನೆ, ನಿಮ್ಮನ್ನು ಮಾತ್ರ ಅಲ್ಲ ನಿಮ್ಮ ಮನೆಯವ್ರನ್ನೆಲ್ಲರೂ ಸಹ ಶಾರದವರು ಕಾಪಾಡಿದ್ದಾರೆ ಅಂದಾಗ ನಮ್ಮ ಪಾಲಿನ ಆಪತ್ ಬಾಂಧವ್ಯ ಶಾರದನೆ ಅಂತ ಹರಿ ಹತ್ರ ಸಿದ್ದು ಹೇಳ್ತಾ ಇರ್ತಾನೆ. ಹರಿ ಹೇಳ್ತಾ ಇರ್ತಾನೆ, ಇದೇ ರೀತಿ ನೀ ಹಿಂಗೆ ಸುಮ್ಮನೆ ನಿಂತ್ಕೊಂಡ್ರೆ ನಿನಗೆ ದೊಡ್ಡ ಆಪತ್ತೆ ಬರುತ್ತೆ ಕಣೋ ಅಂದಾಗ, ಲೋ ಏನೋ ಹೇಳ್ತಾ ಇದೀಯಾ ಅಂದಾಗ, ನೋಡು ಪ್ರೀತಿ ಮಾಡಿದವ್ರನ್ನ ಪಡ್ಕೊಳ್ಳೋದು ಲೈಫಲ್ಲಿ ಒಂದು ಸಾಹಸ ಕೆಲಸ, ಮೊದಲು ನೀನು ಅದನ್ನು ಮಾಡು ಅಂತ ಹೇಳ್ತಾ ಇರ್ತಾನೆ. ಅವ್ರು ನಮ್ಮ ಲೈಫಲ್ಲಿ ಸಿಕ್ಕಲಿಲ್ಲ ಅಂತ ಅಂದರೆ ತುಂಬ ನಷ್ಟನ ಕಳ್ಕೊಬೇಕಾಗುತ್ತೆ, ಅದೇ ಇಷ್ಟಪಟ್ಟವರು ನಮ್ಮ ಜೊತೆಲಿದ್ದರೆ ಲೈಫ್ ಲಾಂಗ್ ನಾವು ಎಂಥ ಸಮಸ್ಯೆ ಬಂದ್ರೂ ಎದುರಿಸ್ಬೋದಾಗುತ್ತೆ ಕಣೋ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಹೇಳ್ತಾ ಇರ್ತಾನೆ, ಅವ್ರೇನಾದರೂ ನಮ್ಮ ಲೈಫಲ್ಲಿ ಇಲ್ಲ ಅಂತಂದರೆ ಯಾವುದೇ ಸಮಸ್ಯೆ ಬಂದ್ರೂ ಸಹ ನಾವು ಎದುರ್ಸೋಕ್ಕಾಗಲ್ಲ ಕಣೋ ಅಂತ ಅಂದಾಗ, ಎಲ್ಲಿಗೋದ್ರೂ ನೀನು ಅಲ್ಲಿಗೆ ಬರ್ತೀಯ ಕಣೋ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಅತ್ತೆ ಈಗಷ್ಟೇ ಹುಷಾರಾಗಿದ್ದಾರೆ ಕಣೋ, ಸುಧಾರಿಸ್ಕೊತಿದ್ದಾರೆ, ಶಾರದವರು ಬ್ಲಡ್ ಬೇರೆ ಕೊಟ್ಟರು ಅಂತ ಅಂದಾಗ, ಅದನ್ನೇ ಕಣೋ ನಾನು ಹೇಳ್ತಾ ಇರೋದು ಅಂತ ಹರಿ ಹೇಳ್ತಾ ಇರ್ತಾನೆ.
ಹರಿ ಹೇಳ್ತಾ ಇರ್ತಾನೆ, ನಿಮ್ಮತ್ತನಿಗೆ ರಕ್ತ ಕೊಟ್ಟು ಜೀವ ಉಳಿಸಿದರೆ ಹಾಗೆ ನಿನಗೆ ಹಾರ್ಟ್ ಕೊಟ್ಟು ಜೀವನ ಕೊಡಲ್ವೇನೋ ಅಂತ ಅಂದಾಗ ಹಾಗೆ ಹರಿ ಮುಖನ ಸಿದ್ದು ನೋಡ್ತಾ ಇರ್ತಾನೆ. ಈ ಕಡೆ ಮತ್ತೆ ಹರಿ ಹೇಳ್ತಾ ಇರ್ತಾನೆ, ನೀನು ಇವಾಗಲೇ ಹೋಗ್ಬಿಟ್ಟು ಹೇಳ್ಬಿಡು, ಇಲ್ಲ ಅಂದರೆ ಇನ್ನೂ ಲೇಟ್ ಆದರೆ ಅರ್ಥನೇ ಇಲ್ಲ ಕಣೋ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಅವನ ಮುಖನ ನೋಡ್ತಾ ಇರ್ತಾನೆ. ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಲ್ಲೋ ಸುಮ್ಮನೆ ಇರೋ, ಇಂಥ ಟೈಮಲ್ಲಿ ಇದೆಲ್ಲ ಬೇಕಾ ಅಂದಾಗ ಇದೇ ಕಣೋ ಕರೆಕ್ಟ್ ಟೈಮ್ ಅಂತ ಹರಿ ಹೇಳ್ತಾ ಇರ್ತಾನೆ. ನೋಡೋ ಮಗ, ಆಲ್ರೆಡಿ ನಿಮ್ಮ ಮತ್ತೆ ರಿಕವರಿ ಆಗಿದ್ದಾರೆ, ಶಾರದವರು ಸಹ ರಿಕವರಿ ಆಗಿದ್ದಾರೆ, ಇನ್ನೇನಿದ್ರು ಆಗಬೇಕಾಗಿರೋದು ನಿನ್ನ ಪ್ರೀತಿ ಮಾತ್ರ ಕಣೋ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ಏನು ಗೊತ್ತೇನೋ ಅವರು ಎದುರುಗಡೆ ಬಂದರೆ ತುಂಬ ಆಟೋಮೆಟಿಕ್ಕಾಗಿ ಹಾಗೆ ಹಾರ್ಟೆ ನಿಂತಂಗಾಗ್ಬಿಡುತ್ತೆ, ಏನು ಮಾತಾಡೋಕ್ಕೆ ಬರಲ್ಲ ಅಂದಾಗ ಹಾಗೆ ಕಣೋ ಆಗೋದು, ಅದನ್ನೇ ಪ್ರೀತಿ ಅಂತ ಅಂತಾರೆ ಅಂತ ಮತ್ತೆ ಹರಿ ಹೇಳ್ತಾ ಇರ್ತಾನೆ. ಕಣೋ ಎದುರುಗಡೆ ಬಂದ ತಕ್ಷಣ ನಾವು ಬಯಟ್ ಮಾಡ್ಕೊಂಡು ಹೇಳೋಕ್ಕೆ ಅದೇನು ಶ್ಲೋಕನೇನೋ, ದಮ್ ಬೇಕು ಕಣೋ ದಮ್ ಬೇಕು, ಪ್ರೀತಿನ ಹೇಳ್ಕೊಳ್ಳೋಕ್ಕೂ ಸಹ ದಮ್ ಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಅವಳ ಮುಖನ ನೋಡ್ತಾ ಇರ್ತಾನೆ. ಆಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನೀನು ಒಪ್ಕೊಂಡೆ ತಾನೆ, ಒಪ್ಕೊಂಡೆ ತಾನೆ, ಅಷ್ಟು ಈಸಿಯಾಗಲ್ಲ ಕಣೋ ಅದನ್ನು ಹೇಳೋಕ್ಕಾಗೋದು ಅಂತ ಅನ್ಬೇಕಾದ್ರೆ ಈ ಕಡೆ ಹರಿ ನಗಾಡ್ಕೊಂಡು, ಸಾಕು ಸುಮ್ಮನಿರೋ, ನಾನು ಬಂದಾಗಿಂದ ಕೇಳಿ ಕೇಳಿ ಸಾಕಾಗಿದೆ ಕಣೋ, ಈಸಿ ಇಲ್ಲ ನಿಜ, ಹಂಗಂತ ಮನ್ಸು ಮಾಡ್ದಲೇ ಇದ್ರೆ ಏನೂ ಆಗಲ್ಲ ಕಣೋ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸಿದ್ದು ಅವನ ಮುಖನ ನೋಡ್ತಾ ಇರಬೇಕಾದ್ರೆ ಹರಿ ಹೇಳ್ತಾ ಇರ್ತಾನೆ, ಅವರೇನು ಹುಲಿನ ಸಿಂಹನೋ ಆ ಥರ ನೋಡ್ತೀಯಲ್ಲ ನೀನು, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ನಿನಗೇನು ಗಾದೆ ಗೊತ್ತಿಲ್ವೇನೋ, ಫ್ರೆಂಡ್ ಜೀವನ ಹಾಳಾಗೋದು ನನಗಿಷ್ಟ ಇಲ್ಲ, ಒಂದು ಕೆಲಸ ಮಾಡು, ಹೇಗಿದ್ರು ನಿಮ್ಮ ಅತ್ತೆ ಡಿಸ್ಚಾರ್ಜ್ ಆಗಿ ಮನೆ ಬರ್ತಾ ಇದ್ದಾರೆ, ಜೊತೆಗೆ ನಿಮ್ಮ ಹುಡುಗಿನೂ ಬರ್ತಾ ಇದ್ದಾರಲ್ಲ, ಅವ್ರ ಹತ್ರ ಡೈರೆಕ್ಟಾಗಿ ಹೋಗ್ಬಿಟ್ಟು ಎಲ್ಲರ ಜೀವ ಉಳಿಸೋ ನನ್ನ ಪ್ರಾಣದೇವತೆ, ಮನಸ್ಸಲ್ಲಿ ನೀವು ಹಾರ್ಟ್ ಡಾಕ್ಟ್ರಾಗಿ ಎಫರ್ಟ್ ಹಾಕಿ ನನ್ನ ಮನಸ್ಸಲ್ಲಿ ಇರ್ತೀರಾ ಅಂತ ಕೇಳ್ಬಿಡು ಅಂತ ಹೇಳ್ತಾ ಇರ್ತಾನೆ. ಸಿದ್ದು ಹೋಗೋ ಸುಮ್ಮನೆ ಅಂತ ಅನ್ಬೇಕಾದ್ರೆ, ನೋಡು ಮಗ ನೀನು ಯೋಗಿ ಆಗಬೇಡ ಆಯ್ತಾ, ಸಂಸಾರಿ ಆಗೋ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅವ್ನ ಮುಖನ ಹಾಗೆ ನೋಡ್ತಾ ನಿಂತ್ಕೊಬಿಡ್ತಾನೆ. ಈ ಕಡೆಗೆ ಸುಮಿತ್ರನಿಗೆ ಡಿಸ್ಚಾರ್ಜ್ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸುಮಿತ್ರನ ಹತ್ರ ಬಂದು ಹೇಳ್ತಾ ಇರ್ತಾರೆ. ಅವಾಗ ದಶರಥ ಖುಷಿಯಿಂದ ಹೇಳ್ತಾ ಇರ್ತಾನೆ, ಬರ್ಬೇಕಾದ್ರೆ ಎಷ್ಟು ಟೆನ್ಷನ್ ಇತ್ತು ಗೊತ್ತಾ, ಆದರೆ ಇವಾಗ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿ ನೀನು ಖುಷಿಯಾಗಿ ಮನೆಗೆ ಬರ್ತಿದೆಯಲ್ಲ, ಅದೇ ನನಗೆ ಸಮಾಧಾನ ಅಂತ ಹೇಳ್ತಾ ಇರ್ಬೇಕಾದ್ರೆ ಎಲ್ಲರೂ ಮುಗುಳ್ನಗೆ ಮಾಡ್ತಾ ಇರ್ತಾರೆ. ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಹೌದಮ್ಮ ನಿನ್ನ ಮನೇಲಿ ಇಲ್ದಲೆ ಮನೆಗೆ ಕಳೆನೇ ಇಲ್ಲ, ಆದಷ್ಟು ಬೇಗ ಬಾ ಅಂತ ಅಂದಾಗ ಸರಿ ಅಮ್ಮ ಬನ್ನಿ ಹೋಗೋಣ ಅಂತ ಶಾರದಾ ಕರಿತಾ ಇರ್ತಾಳೆ. ಅವಾಗ ಎಲ್ಲರೂ ಸಹ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಪಾರಿಜಾತ ನೋಡಿದಾಗ ಹೊರಟಿ ಅವಳು ನಿಮ್ಮಮ್ಮನ್ನ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ, ನೀನು ಹೋಗಿ ಕಿತ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾಳೆ. ತನ್ನ ಅಮ್ಮನ ಕೈ ಹಿಡ್ಕೊಳ್ಳೋಕೆ ಅಂತ ಬರೋ ಅಷ್ಟೊತ್ತಿಗೆ ಅಲ್ಲಿ ಹುಚ್ಚಿ ನರ್ಸು ಓಡ್ ಬಂದ್ಬಿಟ್ಟು ಪಾರಿಜಾತ ಕೈ ಹಿಡ್ಕೊಂಡು ನಾನು ಹಿಡ್ಕೊಂಡೆ ನಿನ್ನ ಕೈ ಹಿಡ್ಕೊಂಡೆ ಅಂತ ಕಿರ್ಚಾಡ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಶಾಕಾಗಿ ಪಾರಿಜಾತನ ನೋಡ್ತಾ ಇರ್ತಾರೆ. ಅವಳು ತಪ್ಪಿಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮತ್ತೆ ಆ ಹುಚ್ಚಿ ನರ್ಸು ಕೈ ಹಿಡ್ಕೊಂಡು ಏನು ನನ್ನ ಜೊತೆನೇ ಇದ್ಬಿಟ್ಟು ತಪ್ಪಿಸ್ಕೊಂಡು ಹೋಗ್ತಾ ಇದೆಯಾ ಅಂತ ಮತ್ತೆ ಕೈ ಹಿಡ್ಕೊತಿರ್ಬೇಕಾದ್ರೆ ತಾತ ಶಿವನಾರಾಯಣು ಹಾಗೆ ಅವಳ ಮುಖನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಪಾರಿಜಾತ ಹೇಳ್ತಾ ಇರ್ತಾಳೆ, ಏ ಬಿಡೆ ಕೈಯ, ಯಾರೇ ನೀನು, ನನ್ನನ್ನು ಮುಟ್ಟೋಕ್ಕೆ ಎಷ್ಟೇ ಧೈರ್ಯ ನಿನಗೇನು ಬೇಕಾದರೆ. ಆ ಹುಚ್ಚಿ ನರ್ಸ್ ಹೇಳ್ತಾ ಇರ್ತಾಳೆ, ಆ ಮಾಡೋದೆಲ್ಲ ಮಾಡಿಬಿಟ್ಟು ನನ್ನನ್ನೇ ಬೈತಾ ಇದೆಯಾ, ನಿನ್ನನ್ನು ಕೈ ಹಿಡ್ಕೊಳ್ಳೋಕ್ಕೆ ಧೈರ್ಯ ಯಾಕೆ ಬೇಕು ಅಂತ ಅವಳು ಹೇಳ್ತಾ ಇರ್ತಾಳೆ. ಈ ಕಡೆ ದಶರಥ ತಾತ ಇಬ್ಬರು ಟೆನ್ಷನ್ ಮಾಡ್ಕೊಂಡು ಯಾರಿರ್ಬೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಮತ್ತೆ ಆ ಹುಚ್ಚಿ ನರ್ಸ್ ಹೇಳ್ತಾ ಇರ್ತಾರೆ, ಆಗಲೇ ನಾನು ಹೇಳಿಲ್ವಾ ನಾವಿಬ್ಬರು ಒಂದೇ ದೋಣಿಲಿ ಸಾಕ್ತಾ ಇರೋರು ಅಂತ ಹೇಳ್ತಾ ಇದ್ದೀನಿ ಅಂತ ಅಂದಾಗ ಪಾರಿಜಾತ ತುಂಬ ಶಾಕಾಗಿ ಅವಳ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಹುಚ್ಚಿ ನರ್ಸ್ ಹೇಳ್ತಾ ಇರ್ತಾರೆ, ನಾವಿಬ್ಬರು ಪಾಪ ಮಾಡಿದ್ವಿ, ಆದರೆ ಕಷ್ಟ ಅನುಭವಿಸ್ತಿರೋದು ನಾನು ಮಾತ್ರ, ಇವಾಗ ನೀನು ಅದನ್ನು ಪಾಲು ತಗೋ, ನೀನು ಮಾತ್ರ ಸುಖವಾಗಿದೆಯಾ ಅಂತ ಹೇಳ್ತಾ ಇರ್ತಾಳೆ.
ನೀನು ಮಾತ್ರ ಏನು ಪಾಪ ಮಾಡಿಲ್ಲ, ಆ ರೀತಿ ಗಟ್ಮುಟ್ಟಾಗಿದೆಯಲ್ಲ, ಏನು ವಿಶೇಷ ಅಂತ ಕೇಳ್ತಾ ಇರಬೇಕಾದ್ರೆ ತಾತ ಗುರಾಯಿಸ್ತಾ ಇರ್ತಾರೆ. ಮತ್ತೆ ಆ ನರ್ಸ್ ಹೇಳ್ತಾ ಇರ್ತಾರೆ, ಇನ್ನೂ ನೀನು ಪಾಪದ ಕೊಡ ತುಂಬಿಲ್ಲ ಅಂತ ಅನ್ಸುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಶಾಕಾಗಿ ಏನು ಮಾತಾಡ್ತಿದ್ದಾರೆ ಅಂತ ಏನು ಅರ್ಥ ಆಗ್ತಾನೆ ಅವ್ರ ಮುಖನ ನೋಡ್ತಾ ಇರ್ತಾರೆ. ನೀನು ಅದೆಷ್ಟು ಮಕ್ಕಳ ಜೀವನದಲ್ಲಿ ನೀನು ಆಟ ಆಡಬೇಕು ಅಂತ ಅಂತಿದ್ಯಾ ಅಂತ ಹೇಳ್ತಾ ಇರಬೇಕಾದ್ರೆ ತಾತ ಶಿವನಾರಾಯಣ ಶಾಕಾಗಿ ಅವಳ ಮುಖನ ನೋಡ್ತಾ ಇರ್ತಾರೆ. ಪಾರಿಜಾತ ಬೇಕಂತ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನೇ ಹೇಳ್ತಾ ಇದೀಯ ನೀನು, ನೋಡಿ ನನಗೆ ಇವಳು ಯಾರನ್ನೋದೇ ಗೊತ್ತಿಲ್ಲ, ಈ ಥರ ಮಾತಾಡ್ತಿದ್ದಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಏನೇ ಈ ಥರ ಅಂತಿದ್ಯಾ ನೀನು, ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ಯಾ, ಆದರೆ ಅವಳು ನೋಡಿದರೆ ಎಷ್ಟೋ ವರ್ಷದ ಪರಿಚಯ ಅನ್ನೋ ರೀತಿ ಮಾತಾಡ್ತಾ ಇದ್ದಾಳೆ ಅಂತ ಬೈತಾ ಇರ್ತಾನೆ. ಹೇಳ್ತಿದೆ ಇಲ್ಲಿ ಅಂತ ತಾತ ಕೇಳ್ತಾ ಇರಬೇಕಾದ್ರೆ ಜ್ಯೋತಿಕಾ ಪಾರಿಜಾತರ ಹತ್ರ ಬಂದ್ಬಿಟ್ಟು, ಗ್ರಾನಿ ಪ್ಲೀಸ್ ಏನಾದರೂ ಮಾಡು, ಇಲ್ಲ ಅಂದರೆ ನನ್ನ ಜನ್ಮ ರಹಸ್ಯ ಇವರಿಗೆಲ್ಲ ಇವಾಗ ಗೊತ್ತಾಗುತ್ತೆ ಅಂತ ಭಯ ಆಗ್ತಿದೆ ಅಂತ ಹೇಳ್ದಾಗ ಮತ್ತೆ ಹುಚ್ಚಿ ನರ್ಸ್ ಹೇಳ್ತಾ ಇರ್ತಾಳೆ, ಓಹೋ ಹಾಗಾದರೆ ಇಷ್ಟು ವರ್ಷದಿಂದ ನೀನು ಮಾಡಿರೋ ಕೆಲಸ ಯಾರಿಗೂ ಗೊತ್ತಿಲ್ವ ಅಂದಾಗ ಮನೆಯವರೆಲ್ಲರೂ ಶಾಕಾಗಿ ಆ ಹುಚ್ಚಿನ ನೋಡ್ತಾ ಇರ್ತಾರೆ. ಮತ್ತೆ ನರ್ಸ್ ಹೇಳ್ತಾ ಇರ್ತಾರೆ, ಅದಕ್ಕೆ ನೀನು ಇಷ್ಟು ಆರಾಮಾಗಿ ಓಡಾಡ್ಕೊಂಡಿದ್ದೀಯಾ, ನಾನು ಮಾತ್ರ ಬೀದಿಲಿ ಬಿದ್ದುಬಿಟ್ಟೆ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಇವತ್ತು ಎಲ್ಲ ಸತ್ಯನ ನಾನು ಆಚೆಗೆ ಬರೋ ರೀತಿ ಮಾಡೇ ಮಾಡ್ತೀನಿ ಅಂತ ಆ ನರ್ಸ್ ಹೇಳ್ತಾ ಇರಬೇಕಾದ್ರೆ ಶಾಕಾಗಿ ಪಾರಿಜಾತ ಅವಳ ಮುಖನ ನೋಡ್ತಾ ಇರ್ತಾಳೆ. ಈ ಕಡೆ ಮನೆಯವರೆಲ್ಲರೂ ಸಹ ಅವ್ರ ಮಾತನ್ನು ಕೇಳಿ ಶಾಕ್ ಆಗಿಬಿಡ್ತಾರೆ. ನೀನು ಮಾಡಿದ ಮೋಸನ ನಾನು ಆಚೆ ಹಾಕೇ ಹಾಕೇ ಬಿಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಜ್ಯೋತಿಕಾ ಶಾಕಾಗಿ ಅವಳ ಮುಖನ ನೋಡ್ತಾ ನಿಂತ್ಕೋತಾರೆ. ಪಾಲಾಕ್ಷ ಮನೆಯಲ್ಲಿ ಪಾಲಾಕ್ಷ ತುಂಬ ಟೆನ್ಷನ್ ಆಗಿ ಕೂತಿರ್ತಾನೆ. ಅವಾಗ ದಿವ್ಯಾ ಅಡುಗೆ ಮಾಡ್ತಾ ಹೇಳ್ತಾ ಇರ್ತಾಳೆ, ಅಪ್ಪ ಏನಾಯಿತು ಯಾಕೆ ಈ ಥರ ಕೂತಿದ್ಯಾ ಅಂದಾಗ, ಇನ್ನೇನು ಮಗಳೇ ತುಂಬ ಟೆನ್ಷನ್ ಆಗಿದೆ, ಯಾವಾಗ ಪೊಲೀಸರು ಬಂದು ಈ ನವೀನ ಒದ್ದು ಎಲ್ಲಿ ಎಡ್ಕೊಂಡು ಹೋಗ್ತಾರೋ ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ತುಂಬ ಟೆನ್ಷನ್ ಆಗಿದೆ ಅಂತ ಹೇಳ್ತಾ ಇರ್ತಾನೆ. ಆಗ ನವೀನ ಹೇಳ್ತಾ ಇರ್ತಾನೆ, ಅಪ್ಪ ಏನೋ ಅಪಶಕನ ನುಡಿಬೇಡಿ ಅಂತ ಅಂದಾಗ, ಮುಚ್ಚೋ ಬಾಯಿ, ನೀನೇ ಒಂದು ದೊಡ್ಡ ಅಪಶಕನ ಹಾಕಿದೆಯಾ ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಕೆಂಪ್ಕೊಂಡು ಹಾಗೆ ಎದೆ ಹಿಡ್ಕೊಂಡ ನವೀನ ಕೂತ್ಕೊಂಡಾಗ ನೀರು ತಗೊಂಡು ಓಡೋಡ್ ಬರ್ತಾ ಇರ್ತಾಳೆ. ಈ ಕಡೆ ನೀರು ಕುಡಿದು ಪಾಲಾಕ್ಷ ಹೇಳ್ತಾ ಇರ್ತಾನೆ, ಎಲ್ಲ ಇವನಿಂದಲೇ ಆಗಿದ್ದು, ಇಷ್ಟು ವರ್ಷದಿಂದ ನಾನು ಜ್ಯೋತಿಕನ ಹುಡುಗಿ ಕರ್ಕೊಬಿಟ್ಟು ಬಂದಿದ್ದೆ, ಹೇಗೋ ನಿಮ್ಮ ಅಕ್ಕ ಮನೆ ಹತ್ರಕ ಬಂದಿದ್ಲು, ಆದರೆ ನೀನೇ ಏನೇನೋ ಮಾಡಿ ಎಲ್ಲ ಹಾಳು ಮಾಡಿದೆ ಅಂತ ಬೈತಾ ಇರ್ತಾನೆ. ಹಾಗೆ ನಿಮ್ಮಿಬ್ಬರು ಜೀವನ ನಂತರ ಹಾಳಾಗಬಾರ್ದು, ಅದಕ್ಕೋಸ್ಕರ ನಿಮ್ಮ ಅಕ್ಕನ ಹುಡುಕಿ ಇಲ್ಲಿವರೆಗೂ ಕರ್ಕೊಬಂದಿದ್ದೆ, ಅವಳಿಂದ ನಿಮ್ಮ ಲೈಫ್ನ ಸೆಟ್ಲ್ ಮಾಡೋಣ ಅಂತ ಆಸೆ ಇಟ್ಕೊಂಡಿದ್ದೆ, ಆದರೆ ಇವಾಗ ನೀನು ಏನೇನು ಮಾಡ್ಕೊಬಂದೆ ನೋಡು ಅಂತ ಬೈತಾ ಇರ್ತಾನೆ. ಇವಾಗ ನೀನು ಮಾಡಿರೋ ಒಂದೇ ಒಂದು ತಪ್ಪಿಂದ ನನ್ನ ತಲೆ ಮೇಲೆ ದೊಡ್ಡ ಬಂಡೆಕಲ್ಲೇ ಬಿದ್ದಿದೆ ಅಂತ ಹೇಳಿದಾಗ ಶಾಕಾಗಿ ನವೀನ ಅವ್ರ ಅಪ್ಪನ ಮುಖನ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ತಾತ ಶಿವನಾರಾಯಣ್ ಬೈತಾ ಇರ್ತಾರೆ, ಅಲ್ಲ ಏನು ಸತ್ಯ ಅಂತ ಹೇಳ್ತೀವಿ ಇಲ್ವೋ, ಅವಾಗಿಂದ ವಟ ವಟ ಅಂತ ಮಾತಾಡ್ತಾ ಇದ್ದೀರಾ, ನಮಗೆ ಟೈಮ್ ಆಯಿತು, ಅದೇನು ಹೇಳ್ತೀವಿ ಅಥವಾ ಅವ್ರ ಹತ್ರನೇ ನಾನು ಬಾಯಿ ಬಿಡಿಸ್ಲಾ ಅಂತ ಹೇಳ್ತಾ ಇರಬೇಕಾದ್ರೆ ಅದು ಆಗಲ್ಲ ರೀ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥನೇ ಹೇಳ್ತಾ ಇರ್ತಾನೆ, ಇವಾಗಷ್ಟೇ ಸುಮಿತ್ರಾ ಚೇತರಿಸ್ಕೊಂಡಿದ್ದಾಳೆ, ಪ್ಲೀಸ್ ಚಿಕ್ಕಮ್ಮ ಅದೇನು ಅಂತ ಹೇಳಿ ಟೈಮ್ ಆಯಿತು ಅಂತ ಅನ್ಬೇಕಾದ್ರೆ ಅಲ್ಲಿ ನರ್ಸು ಆ ಹುಚ್ಚಿನ ನೋಡ್ಬಿಟ್ಟು ಇವ್ರ ಹತ್ರನೂ ಬಂದ್ಬಿಟ್ಟು ಬಾಯಿ ಬಿಡಿಸ್ತೀನಿ ಅಂತ ಹೇಳ್ತಾ ಇದೀಯಾ ಅಂತ ಹೇಳ್ತಿರ್ಬೇಕಾದ್ರೆ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನರ್ಸ್ ಹೇಳ್ತಾ ಇರ್ತಾರೆ ಚೆಕಪ್ಪಿಗೆ ಅಂತ ಅಂದಾಗ, ಚೆಕಪ್ ಆಗಾದ್ರೆ ಹುಚ್ಚಿನ ಅಂದಾಗ ಹೌದು ಇವರಿಗೆ ಟ್ರೀಟ್ಮೆಂಟ್ ಕೊಡಬೇಕು, ಸಿಕ್ತವ್ರ ಜೊತೆ ಎಲ್ಲ ಇದೇ ರೀತಿ ಹೇಳ್ತಾ ಇರ್ತಾರೆ ಅಂದಾಗ, ಓಹೋ ಆಗಲೇ ಅಂದ್ಕೊಂಡೆ ಒಂದೇ ಮನಸ್ಥಿತಿ ಇರೋರು ಆಗಲೇ ಬೇಗ ಸ್ನೇಹಿತರಾಗಿದ್ದಾರೆ ಅಂತ ತಾತ ಹೇಳ್ತಾ ಇರ್ತಾರೆ. ಹೋಗ್ಲಿ ಬಿಡಿ ನೀವು ಚೆಕಪ್ಪಿಗೆ ಹೋಗಿ ಅಂತ ಆ ನರ್ಸ್ನ ಕಳಿಸ್ತಾ ಇರಬೇಕಾದ್ರೆ ಮತ್ತೆ ಆ ನರ್ಸ್ ಹೇಳ್ತಾ ಇರ್ತಾರೆ, ಮಾಡಿದ ಕರ್ಮಕ್ಕೆ ಪ್ರತಿಫಲ ಕಂಡೇ ಕಂಡಿಡಿತೆ, ನಿನಗೆ ಸಿಕ್ಕೇ ಸಿಗುತ್ತೆ ನೋಡು ಬೇಕಾದರೆ, ಇದು ನನ್ನ ಶಾಪ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಇವರು ಅವಳನ್ನ ಹುಚ್ಚಿ ಅಂತ ಅನ್ಕೊಬಿಟ್ಟು ಬನ್ನಿ ಚಿಕ್ಕಮ್ಮ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಸದ್ಯ ಇವತ್ತು ಹೆಂಗೋ ನಾನು ಬಚಾವಾದೆ, ಅವಳಿಂದ ಏನು ಗೊತ್ತಾಗಲಿಲ್ಲ ಅಂತ ಹಾಗೆ ಶಾಕಾಗಿ ನಿಂತ್ಕೋತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank.